ಬೇಕು ಅಂತಲೂ ಇಷ್ಟಪಟ್ಟವರು ನಾವೇ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯವೇ ಹೊಲಸದ್ದೋಗಿದೆ. ಒಂದು ರೀತಿಯ ಜನ ವೋಟ್ ಮಾಡಕ್ಕೆ, ಯಾವುದೇ ಪಕ್ಷದವ್ರು ವೋಟ್ ಮಾಡಕ್ ಬನ್ನಿ ಅಂತ ಕರೆದ್ರೆ ಯಾವ ಭಾಷೆಯಲ್ಲಿ ಬೈತಾರೋ ಗೊತ್ತಿಲ್ಲ. ಚುನಾವಣೆ ತಕ್ಷಣ ಬರಲ್ಲ, ಪುಣ್ಯ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಬರೋಂಥ ಸಂದರ್ಭ ನೋಡೋಣ. ಆದ್ರೆ ಒಟ್ಟು ನನ್ನ ಆಸೆ, ನೀವು ಹೇಳಿದ್ರಿ BJP ಕಟ್ ಬೆಳೆಸ್ದಿರು ಅಂತ, ನನಗಂತೂ ತುಂಬಾ ನೋವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿ ಬರುತ್ತೆ ಅಂತ ಕಲ್ಪನೆ ಕೂಡ ನನಗಿರ್ಲಿಲ್ಲ. ಈ ಸ್ಥಿತಿ ಬರುತ್ತೆ ಅನ್ನೋಂತ ಗೊತ್ತಾದ ತಕ್ಷಣ ಸೈದ್ಧಾಂತಿಕವಾಗಿ ನಂಗೆ ತುಂಬಾ ನೋವಾಗಿನೇ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಲೋಕಸಭೆ ಚುನಾವಣೆಗೆ. ಈ ವಂಶ ಪಾರಂಪರ್ಯ ಆಡಳಿತ ಬೇಡ ಅಂತ ಮೋದಿಯವರು ಹೇಳಿದ್ರು, ಕರ್ನಾಟಕ ರಾಜ್ಯದಲ್ಲಿ ಅದು ಮುಂದುವರಿತಾ ಇದೆ. ಹೊಂದಾಣಿಕೆ ರಾಜಕಾರಣ ಬೇಡ ಅಂತ ಪಾರ್ಟಿ ಹೇಳಿದ್ರು ಕೂಡ ಮುಂದುವರಿತಾ ಇದೆ. ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತವೇ ಹಿಂದುತ್ವವನ್ನು ಉಳಿಸ್ಬೇಕು ಅಂತ. ಆದ್ರೆ ಹಿಂದುತ್ವವನ್ನು ಬಿಟ್ಟು ಜಾತಿ ಕಡೆ ತಿರುಗ್ತಾ ಇದೆ ಪಕ್ಷ. ಈ ರೀತಿ ಅನೇಕ ಸಮಸ್ಯೆಗಳನ್ನ ನಾನೊಬ್ಬನೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಪಕ್ಷವನ್ನ ಕಟ್ಟಿದಂತ ಎಲ್ಲ ಹಿರಿಯರಿಗೂ ನೋವಾಗಿದೆ. ಯಾರ ಹತ್ರ ಹೇಳ್ಕೋಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಆದರೂ ಕೂಡ ಅನೇಕ ಹಿರಿಯರು ತಪಸ್ ಮಾಡಿ ಕಟ್ಟಿದಂತ ಪಾರ್ಟಿ ಇದೆ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಇರ್ಬೋದು, ಪಂಡಿತ್ ದೀನದಯಾಳ್ ಉಪಾಧ್ಯಾಯರು ಇರ್ಬೋದು, ಬಾಬುರಾವ್ ದೇಶಪಾಂಡೆ ಅವರು ಇರ್ಬೋದು, ಜಗನ್ನಾಥರಾವ್ ಜೋಶಿ ಇರ್ಬೋದು, ಇವರೆಲ್ಲರೂ ಕೂಡ ತಪಸ್ ಮಾಡಿ ಕಟ್ಟಿದಂತ ಪಾರ್ಟಿ. ಈ ಪಾರ್ಟಿ ಶುದ್ಧೀಕರಣ ಆಗೇ ಆಗತ್ತೆ, ನನಗೆ ನಂಬಿಕೆ ಇದೆ. ಈ ಪಾರ್ಟಿ ಕಾಂಗ್ರೆಸ್ನಾಗ ಹತ್ತಾರು ಗುಂಪಾಗಿ ಉಳಿಯಕ್ಕೆ ಸಾಧ್ಯನಿಲ್ಲ, ಒಂದೇ BJP ಉಳಿಯುತ್ತೆ. ಮತ್ತೆ ಯಾರು ಅಶಿಸ್ತಲ್ಲಿದ್ದಾರೆ, ಸಿದ್ಧಾಂತವನ್ನು ಬಿಟ್ಟೋಗಿದ್ದಾರೆ, ಇಲ್ಲ ಅವ್ರಿಗೆ ಬುದ್ಧಿ ಬರುತ್ತೆ, ಇಲ್ಲ ಪಕ್ಷ ಕಾರ್ಯಕರ್ತರು ಬುದ್ಧಿ ಕಲಿಸ್ತಾರೆ. ಇದು ಖಂಡಿತ ಇವತ್ತಿಲ್ಲ ನಾಳೆ ಈ ಪಕ್ಷ ಶುದ್ಧೀಕರಣ ಆಗುತ್ತೆ, ಈ ವಿಶ್ವಾಸ ಇದೆ. ಆದ್ರೆ ಕಾಂಗ್ರೆಸ್ ಬಗ್ಗೆ ನನಗೆ ವಿಶ್ವಾಸ ಇಲ್ಲ. ಅದು ವ್ಯಕ್ತಿಗತವಾಗಿರುವಂತಹ ಪಾರ್ಟಿ ಆಗಿದ್ದ ದೇಶದಲ್ಲಿ ಇವತ್ತು ಹತ್ತಾರು ಪಾರ್ಟಿ ಹೋಗಿದೆ. ಕರ್ನಾಟಕದಲ್ಲಿ ಬರುವಂತ ದಿನ ಯಾವ ರೂಪಕ್ಕೆ ಬರುತ್ತೋ ಗೊತ್ತಿಲ್ಲ.